Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಸ್ವಲ್ಪ ಸಿಂಪಲ್ ಸಿಂಪಲ್ ಆಗಿರೋವಂಥದ್ದು ಒಂದು ಮತ್ತು ಪಿಕಾಕೋ ಡಿಸೈನ್ ತೋರಿಸ್ತಾ ಇದ್ದೀನಿ. ನಾನು ಜಾಸ್ತಿ ಬ್ಲೌಸಸ್ ಹಾಕೋದಿಲ್ಲ, ಈಗ ಸ್ವಲ್ಪ ಆಷಾಢ ಆಗಿರೋದ್ರಿಂದ ಆದಷ್ಟು ಕಡಿಮೆ ಒಂದು ಕ್ವಾಂಟಿಟಿಯಲ್ಲಿ ರೆಡಿ ಆಗ್ತಾ ಇರ್ತವೆ. ವರ್ಕರ್ಸ್ ಎಲ್ಲ ಊರಿಗೆ ಹೋಗಿದ್ದಾರೆ, ಅವ್ರು ಬರೋದಕ್ಕೆ ಇನ್ನೂ ಒಂದು 15 ಡೇಸ್ ಆಗುತ್ತೆ. ಆದರೂ ಏನೇನು ಈ ಒಂದು ದಿನದಲ್ಲಿ ರೆಡಿ ಆಗುತ್ತೋ ಅದನ್ನು ಮಾತ್ರ ನಾನು ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆದಷ್ಟು ಒಂದು ವಿಡಿಯೋನ ಎಲ್ಲಿಯೂ ಸಹ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಕೊನೆವರೆಗೂ ನೋಡಿ, ನಿಮಗೆ ಒಳ್ಳೊಳ್ಳೆ ಡಿಸೈನ್ಸ್ ಸಿಗುತ್ತೆ. ಮತ್ತು ವಿಡಿಯೋನ ಆದಷ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮಗೆ ಕೊರಿಯರ್ ಏನಾದರೂ ಬೇಕು ಅಂತಂದರೆ ನಾನು ಕೊರಿಯರ್ ಮುಖಾಂತರ ನಿಮಗೆ ಬ್ಲೌಸಸ್ನ ವರ್ಕ್ ಮಾಡಿನೂ ಸಹ ಕಳಿಸ್ತೀನಿ ಅಥವಾ ಸ್ಟಿಚಿಂಗ್ ಮಾಡಿನೂ ಸಹ ಕಳಿಸ್ತೀನಿ. ನಿಮ್ಮ ಒಂದು ಅಡ್ರೆಸ್ ನನಗೆ ಸೆಂಡ್ ಮಾಡಿ ಮತ್ತು ಕ್ಲಾತ್ ಯಾವ ರೀತಿಯಾಗಿ ಸೆಂಡ್ ಮಾಡಬೇಕು ಅನ್ನೋದನ್ನು ನಾನು ನಂಬರ್ ಹಾಕಿದ್ದೀನಲ್ಲ, ಆ ನಂಬರ್ಗೆ ನೀವೊಂದು ವಾಟ್ಸಪ್ ಮೆಸೇಜ್ ಹಾಕಿದ್ರೆ ಸಾಕು, ನಾನು ನಿಮಗೆ ಕಳಿಸ್ಕೊಡ್ತೀನಿ. ನೋಡಿ, ಇದೊಂದು ಬಂದು ಸಿಂಪಲ್ ವರ್ಕ್. ಇದು ಸಿಂಪಲ್ ಅಂದರೆ ಕರ್ಲಿ ಸ್ಲ್ಯಾಬ್ ಅಂತೀವಿ. ಇದು ಸ್ಲ್ಯಾಬ್ ಥರ ಕೊಟ್ಟು ಮತ್ತು ಫ್ಲವರ್ ಬಂದಿದೆ. ಮತ್ತು ಸ್ಲೀವ್ಸು ಬುಟ್ಟ ಬಫ್ ಸ್ಲೀವ್ಸ್ ಅಂದರೆ ಇದು ಬಫ್ ಟೈಪಲ್ಲಿ ಎರಡು ಟೈಪ್ ಬರುತ್ತೆ, ಸ್ಟ್ರೈಟ್ ಬಫು ಮತ್ತು ಬಾಹುಬಲಿ ಸ್ಲೀವ್ಸ್ ಅಂತ. ಇದು ಸ್ಟ್ರೈಟು ಲೈನ್ಸ್ ಲೈನ್ಸ್ ಐರನ್ ಮಾಡಿ ಕೊಟ್ಟಿರೋವಂಥದ್ದು. ಇಲ್ಲಿ ಮತ್ತು ಕೆಳಗಡೆ ಒಂದು ವರ್ಕ್ ಕೊಟ್ಟಿದ್ದೀನಿ. ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಡಿಸೈನು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ನೀವು ಅಷ್ಟೇ ಮಾಡಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಈ ಡಿಸೈನು. ಹಾಕೊಂಡ್ರೂ ಅಷ್ಟೇ ಲುಕ್ಕು ಚೆನ್ನಾಗಿರುತ್ತೆ. ತುಂಬಾ ಒಂದು ಈ ಸೀಸನಲ್ಲಿ ನಾನು ಮಾಡಿಕೊಟ್ಟಿರೋಂಥ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಬೇಕಂದರೆ ಇದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಮತ್ತೊಂದು ವರ್ಕ್ ಬಂದು ಇದು ಅಷ್ಟೇ ಸಿಂಪಲ್ಲೇ. ಈಗ ಆಷಾಢ ಆಗಿರೋದ್ರಿಂದ ಆದಷ್ಟು ಗ್ರ್ಯಾಂಡ್ ಸ್ವಲ್ಪ ಕಡಿಮೆನೇ ಇರುತ್ತೆ, ಆದರೂ ಸಹ ನಿಮಗೆ ಇದು ಯೂಸ್ ಆಗುತ್ತೆ. ಸಿಂಪಲ್ ಸಿಂಪಲ್ಲನ್ನು ಸಹ ನೀವು ಹುಡ್ಕೊಂಡು ಇದೇ ಥರ ಮಾಡಿಸ್ಬೇಕು ಅಂತ ಹೇಳೋಕ್ಕಾಗಲ್ಲ. ನಮ್ಮ ಒಂದು ವಿಡಿಯೋನ ನೋಡಿದ್ರೆ ನಿಮಗೆ ಡಿಸೈನ್ಸು ತುಂಬಾ ಅವೈಲೇಬಲ್ ಆಗಿರುತ್ತೆ. ನೋಡಿ, ಇದು ಸ್ಲೀವ್ಸು ಬಾರ್ಡ್ರ್ ಹಾಕ್ಸಿದ್ದೀನಿ ಮತ್ತು ಫ್ಲವರು ಒಂದೊಂದು ಬುಟ್ಟ ಕೊಡಿಸಿದ್ದೀನಿ. ಬ್ಯಾಕು ಲೀಫ್ ಶೇಪ್ ಕೊಡಿಸಿರೋಂಥದ್ದು. ಬ್ಯಾಕ್ ಲೀಫ್ ಶೇಪ್ ಬಂದು ಅದೇನು ಸ್ಲೀವ್ಸಲ್ಲಿ ಫ್ಲವರ್ ಬಂದಿತ್ತು ಅದೇ ರೀತಿಯಾಗಿ ಬಂದಿದೆ ನೋಡಿ. ಮತ್ತು ಫ್ರಂಟು. ಮತ್ತೊಂದು ಬಂದು ಸ್ಯಾರಿ ಬಂದು ಪಿಂಕ್, I mean ಇದ್ರ ಕಲರ್ ಇತ್ತು, ಒಂದು ಪಿಂಕ್ ಲೈಟ್ ಪಿಂಕ್ ಇತ್ತು, ಮತ್ತು ಒಂದು ಡಾರ್ಕ್ ಸ್ವಲ್ಪ ಇದ್ರ ಪಿಂಕ್ ಕಲರು ನೋಡಿ, ಬಿಸ್ಕೆಟ್ ಕಲರ್ ಸಾರಿ. ಇದೆಲ್ಲ ಮಿಕ್ಸೆಡ್, ಎರಡು ಕಲರ್ ಮಿಕ್ಸ್ ಮಾಡಿರೋಂಥದ್ದು. ಶೇಪ್ ಬೋಟ್ ನೆಕ್ ಶೇಪಲ್ಲಿ ವರ್ಕ್ ಕೊಡಿಸಿದ್ದೀನಿ. ಈ ವರ್ಕ್ನ ಝೂಮ್ ಮಾಡಿ ನೀವು ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗೂ ಬಂದಿದೆ ವರ್ಕು. ನೋಡಿ, ತುಂಬಾ ಒಂದು ಹೈಲೈಟಾಗಿ ಕಾಣಿಸ್ತಾ ಇದೆ ವರ್ಕ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಫ್ರಂಟು ಅಷ್ಟೇ ಚೆನ್ನಾಗಿ ಬಂದಿದೆ.
ಮತ್ತು ಸ್ಲೀವ್ಸು ಬಾರ್ಡರ್ ಕೊಟ್ಟು ಒಂದೊಂದು ಬಫು ಇದು ಒಂದೊಂದು ಮೂರು ಮೂರು ಎಲೆ ಥರ ಡಾಟ್ ಕೊಡಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಾಂದರೆ ಇದನ್ನೇ ಒಂದು ಲೈನ್ ಥರ ಮಾಡಿಕೊಂಡ್ರೆ ಚೆನ್ನಾಗಿರ್ತಾಯಿತ್ತು. ಇಲ್ಲ ಬೇಡ ನಮಗೆ ಅಂದರೆ ಇಲ್ಲಿ ಪೈಪಿಂಗ್ ಕೊಟ್ಬಿಟ್ಟು ಇದೇ ಬುಟ್ಟ ಹಾಕ್ಸ್ಕೊಂಡ್ರೂ ಚೆನ್ನಾಗಿರುತ್ತೆ. ಇದು ಅಷ್ಟೇ, ನೀವು ಒಂದು ಸ್ಕ್ರೀನ್ಶಾಟ್ ತೊಗೊಂಡು ಎಲ್ಲಿ ಬೇಕಾದ್ರೂ ರೆಡಿ ಮಾಡಿಸ್ಕೊಳ್ಳಿ, ನಿಮಗೆ ಇಷ್ಟ ಆಗುವಂಥ ಡಿಸೈನ್ಸು. ಈ ಡಿಸೈನ್ ಬಂದು ಒಂದು ಬುಕ್ ಡಿಸೈನ್ ಇದು. ಹ್ಯಾಪಿ ವಾಲ್ಯೂಮ್ 8 ಎಲ್ಲ ಇದರಲ್ಲಿ 8ಅಲ್ಲಿ ನೋಡಿ ಪಿಕಾಕೋ ಡಿಸೈನು, ಬ್ಯಾಕೆಲ್ಲ ಫ್ಲವರ್ ಬಂದು ಪಿಕಾಕೋ ಬಂದಿದೆ. ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಪಿಕಾಕೋ. ಸ್ಯಾರಿ ಒಂದೇ ಕಲರ್ ಇದ್ದಿದ್ದರಿಂದ ಕಲರ್ ಕಾಂಬಿನೇಷನ್ ಇದ್ದಷ್ಟು ತುಂಬ ಚೆನ್ನಾಗಿ ಬರ್ತವೆ. ಇದು ಸ್ಲೀವ್ಸು ಒಂದೊಂದು ನವಿಲು ಕೊಡಿಸಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಿಮಗೂ ಈ ರೀತಿಯಾಗಿ ಡಿಸೈನ್ ಮಾಡಿಸ್ಕೋಬೇಕು ಈ ಥರ ಎಲ್ಲ ನಾನು ಅನ್ನೋದಿದ್ದರೆ ತುಂಬ ಚೀಪ್ ಆ್ಯಂಡ್ ಬೆಸ್ಟೇ ಬೇಕು ಅಂದರೂ ನಾನು ಕೊರಿಯರ್ ಮುಖಾಂತರ ನಿಮಗೆ ಒಂದು ವರ್ಕ್ ಮಾಡಿ ನನ್ನ ಕೊರಿಯರ್ ಅವೈಲೇಬಲ್ ಇದೆ. ನಿಮಗೆ ಬೇಕು ಅಂದರೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ಆದಷ್ಟು ಕಡಿಮೆ ಒಂದು ಅವಧಿಯಲ್ಲಿ ಬರೀ ವರ್ಕ್ ಮಾಡೋದಾಗಿರ್ಬೋದು ಮಾಡಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thank you for watching.